ನೀನು ಒಬ್ಬನೇ ಇರಬೇಕೆಂದು ಮನಸ್ಸು ಮಾಡುತ್ತಿದ್ದರೆ ಮೊದಲು ಈ ವಿಷಯವನ್ನು ಅರಿತುಕೋ. ಒಂಟಿತನ ಎನ್ನುವುದು ಶಿಕ್ಷೆ ಅಲ್ಲ, ಅದು ಮನಸ್ಸಿಗೆ ದೊರೆಯುವ ಒಂದು ವಿಶೇಷ ಅವಕಾಶ. ಜಗತ್ತಿನ ಶಬ್ದಗಳಿಂದ ದೂರವಾಗಿ ನಿನ್ನೊಳಗಿನ ಧ್ವನಿಯನ್ನು ಕೇಳಲು ಸಿಗುವ ಸಮಯ. ಹಲವರು ಜನಸಮೂಹದ ನಡುವೆ ಬದುಕುತ್ತಾರೆ, ಆದರೆ ತಮ್ಮನ್ನೇ ಎಂದಿಗೂ ಭೇಟಿಯಾಗುವುದಿಲ್ಲ. ಆದರೆ ಒಬ್ಬನೇ ಇರುವ ವ್ಯಕ್ತಿ ನಿಧಾನವಾಗಿ ತನ್ನ ಮನಸ್ಸಿನ ಬಾಗಿಲು ತೆರೆಯಲು ಪ್ರಾರಂಭಿಸುತ್ತಾನೆ. ಒಬ್ಬನೇ ಕುಳಿತುಕೊಳ್ಳುವಾಗ ಮೊದಲಿಗೆ ಖಾಲಿತನ ಕಾಣುತ್ತದೆ. ಏನೋ ಕೊರತೆ ಇರುವಂತೆ ಅನಿಸುತ್ತದೆ. ಯಾಕೆಂದರೆ ನಾವು ಸದಾ ಹೊರಗಿನ ಗದ್ದಲಕ್ಕೆ ಅಭ್ಯಾಸ ಮಾಡಿಕೊಂಡಿರುತ್ತೇವೆ. ಮಾತುಕತೆ, ಕೆಲಸ, ಚಿಂತನೆ, ಬೇಸರ ಇವೆಲ್ಲವೂ ಹೊರಗಿನ ಲೋಕದಿಂದ ಬರುತ್ತವೆ. ಆದರೆ ಮೌನ ಬಂದಾಗ ಮನಸ್ಸು ತನ್ನ ನಿಜವಾದ ರೂಪವನ್ನು ತೋರಿಸಲು ಶುರು ಮಾಡುತ್ತದೆ. ಆರಂಭದಲ್ಲಿ ಅದು ಅಸ್ವಸ್ಥತೆಯಂತೆ ಕಾಣಬಹುದು. ಆದರೆ ನಿಧಾನವಾಗಿ ಅದೇ ಮೌನ ಶಾಂತಿಯಾಗಿ ಮಾರ್ಪಡುತ್ತದೆ. ಒಂಟಿತನವನ್ನು ಭಯಪಡುವವರು ತಮ್ಮ ಚಿಂತನೆಗಳಿಂದ ಓಡುತ್ತಾರೆ. ಆದರೆ ನಿಜವಾದ ಧೈರ್ಯ ಎಂದರೆ ತನ್ನ ಮನಸ್ಸಿನ ಮುಂದೆ ನಿಂತುಕೊಳ್ಳುವುದು. ನೀನು ಒಬ್ಬನೇ ಇದ್ದಾಗ ಯಾರಿಗೂ ತೋರಿಸಬೇಕಾದ ಮುಖವಾಡ ಇರದು. ನಿನ್ನ ನಿಜವಾದ ಭಾವನೆಗಳು ಮಾತ್ರ ಉಳಿಯುತ್ತವೆ. ಸಂತೋಷ ಇದ್ದರೆ ಅದು ನಿಜವಾಗಿರುತ್ತದೆ. ದುಃಖ ಇದ್ದರೆ ಅದು ಕೂಡ ನಿಜವಾಗಿರುತ್ತದೆ. ಈ ನಿಜತ್ವವೇ ಮನಸ್ಸಿಗೆ ಸ್ವಾತಂತ್ರ್ಯ ನೀಡುತ್ತದೆ. ಜಗತ್ತು ಸದಾ ಹೇಳುತ್ತದೆ, ಜನರ ನಡುವೆ ಇರು, ಮಾತನಾಡು, ಸಂಪರ್ಕದಲ್ಲಿ ಇರು ಎಂದು. ಆದರೆ ಕೆಲವೊಮ್ಮೆ ದೂರ ಹೋಗುವುದೇ ಆತ್ಮವನ್ನು ಉಳಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೊಳಗೂ ಒಂದು ಆಳವಾದ ಸಮುದ್ರ ಇದೆ. ಅದರ ಅಲೆಗಳನ್ನು ಕೇಳಲು ಶಾಂತಿ ಬೇಕು. ಗದ್ದಲದಲ್ಲಿ ಸಮುದ್ರದ ಆಳವನ್ನು ಅರಿಯಲು ಸಾಧ್ಯವಿಲ್ಲ. ಮೌನದಲ್ಲಿ ಅದರ ಆಳ ಗೊತ್ತಾಗುತ್ತದೆ. ನೀನು ಒಬ್ಬನೇ ನಡೆಯುವಾಗ ಹೆಜ್ಜೆಗಳ ಶಬ್ದವೂ ಸಂಗೀತವಾಗುತ್ತದೆ. ಗಾಳಿ ತಾಕಿದಾಗ ಅದು ಮಾತನಾಡುವಂತೆ ಅನಿಸುತ್ತದೆ. ಮರಗಳ ನೆರಳು ಕೂಡ ನಿನ್ನ ಜೊತೆ ನಡೆಯುವ ಸ್ನೇಹಿತನಂತೆ ಭಾಸವಾಗುತ್ತದೆ. ಆಗ ನೀನು ಅರಿಯುತ್ತೀಯ, ಒಂಟಿತನ ಎಂದರೆ ಖಾಲಿ ಅಲ್ಲ, ಅದು ಜಗತ್ತನ್ನು ಹೊಸದಾಗಿ ಅನುಭವಿಸುವ ವಿಧಾನ. ಬಹಳ ಬಾರಿ ನಾವು ಇತರರ ಒಪ್ಪಿಗೆಗಾಗಿ ಬದುಕುತ್ತೇವೆ. ಯಾರಿಗಾದರೂ ಇಷ್ಟವಾಗಬೇಕು ಎಂದು ಯೋಚಿಸುತ್ತೇವೆ. ಆದರೆ ಒಬ್ಬನೇ ಇರುವ ಸಮಯದಲ್ಲಿ ಆ ಅವಶ್ಯಕತೆ ನಿಧಾನವಾಗಿ ಕಡಿಮೆಯಾಗುತ್ತದೆ. ನೀನು ನಿನ್ನನ್ನು ನೀನೇ ಒಪ್ಪಿಕೊಳ್ಳಲು ಆರಂಭಿಸುತ್ತೀಯ. ಅದೇ ನಿಜವಾದ ಆತ್ಮವಿಶ್ವಾಸದ ಆರಂಭ. ಒಂಟಿತನ ನಿನ್ನನ್ನು ನಿಧಾನವಾಗಿ ಬದಲಿಸುತ್ತದೆ. ಅದು ನಿನ್ನ ಚಿಂತನೆಗಳನ್ನು ಸ್ವಚ್ಛಗೊಳಿಸುತ್ತದೆ. ಅನಗತ್ಯ ಭಯಗಳು ಕರಗುತ್ತವೆ. ಅನಾವಶ್ಯಕ ಸಂಬಂಧಗಳ ಭಾರ ಕಡಿಮೆಯಾಗುತ್ತದೆ. ನೀನು ಯಾವುದು ನಿಜವಾಗಿ ಮುಖ್ಯವೋ ಅದನ್ನು ಅರಿಯಲು ಪ್ರಾರಂಭಿಸುತ್ತೀಯ. ಜೀವನದಲ್ಲಿ ಎಲ್ಲರೂ ಉಳಿಯಬೇಕೆಂಬುದು ಸತ್ಯವಲ್ಲ ಎಂಬುದನ್ನು ತಿಳಿಯುತ್ತೀಯ. ಕೆಲವರು ಒಬ್ಬನೇ ಇರುವ ವ್ಯಕ್ತಿಯನ್ನು ದುಃಖಿತನೆಂದು ಭಾವಿಸುತ್ತಾರೆ. ಆದರೆ ನಿಜವಾಗಿ ಒಂಟಿತನವನ್ನು ಆರಿಸಿಕೊಂಡವನು ತನ್ನ ಮನಸ್ಸಿನೊಂದಿಗೆ ಸ್ನೇಹ ಮಾಡಿಕೊಂಡಿರುತ್ತಾನೆ. ಅವನು ಬೇಸರದಿಂದ ಓಡುತ್ತಿಲ್ಲ, ಅವನು ತನ್ನೊಳಗೆ ನೆಮ್ಮದಿಯನ್ನು ಹುಡುಕುತ್ತಿದ್ದಾನೆ. ನೀನು ಮೌನದಲ್ಲಿ ಹೆಚ್ಚು ಕಾಲ ಕಳೆಯುವಷ್ಟು ಸಣ್ಣ ವಿಷಯಗಳಲ್ಲೂ ಸಂತೋಷ ಕಾಣಲು ಆರಂಭಿಸುತ್ತೀಯ. ಬೆಳಗಿನ ಬೆಳಕು, ಮಳೆಯ ವಾಸನೆ, ಹಕ್ಕಿಗಳ ಕೂಗು ಇವೆಲ್ಲವೂ ಹೊಸ ಅರ್ಥ ಪಡೆಯುತ್ತವೆ. ಹಿಂದೆ ಗಮನಿಸದ ಕ್ಷಣಗಳು ಅಮೂಲ್ಯವಾಗುತ್ತವೆ. ಯಾಕೆಂದರೆ ಮನಸ್ಸು ನಿಧಾನವಾಗಿ ಇಂದಿನ ಕ್ಷಣದಲ್ಲಿ ಬದುಕಲು ಕಲಿಯುತ್ತದೆ. ಒಂಟಿತನ ನಿನ್ನನ್ನು ಬಲಿಷ್ಠನನ್ನಾಗಿ ಮಾಡುತ್ತದೆ. ಯಾಕೆಂದರೆ ನೀನು ನಿನ್ನ ಭಾವನೆಗಳನ್ನು ನೀನೇ ಎದುರಿಸುತ್ತೀಯ. ಯಾರನ್ನೂ ಅವಲಂಬಿಸದೆ ನಿನ್ನೊಳಗೆ ಸಮಾಧಾನ ಕಂಡುಕೊಳ್ಳುತ್ತೀಯ.
ಈ ಶಕ್ತಿ ಹೊರಗಿನ ಲೋಕದಲ್ಲಿ ಸಿಗುವುದಿಲ್ಲ, ಅದು ಒಳಗಿನಿಂದ ಮಾತ್ರ ಹುಟ್ಟುತ್ತದೆ. ಕೆಲವೊಮ್ಮೆ ನೆನಪುಗಳು ಬರುತ್ತವೆ, ಹಳೆಯ ನೋವುಗಳು ಮತ್ತೆ ಮೇಲೇಳುತ್ತವೆ. ಆಗ ಓಡಬೇಡ, ಅವುಗಳನ್ನು ಮೌನವಾಗಿ ನೋಡುತ್ತಿರು. ಕಾಲ ಕಳೆದಂತೆ ಅವುಗಳ ತೀವ್ರತೆ ಕಡಿಮೆಯಾಗುತ್ತದೆ. ಮನಸ್ಸು ನಿಧಾನವಾಗಿ ಗುಣವಾಗುತ್ತದೆ. ಒಂಟಿತನ ಒಂದು ಔಷಧಿಯಂತೆ ಕೆಲಸ ಮಾಡುತ್ತದೆ. ನಿಧಾನವಾಗಿ, ಆದರೆ ಆಳವಾಗಿ. ನೀನು ಒಬ್ಬನೇ ಇರಲು ಕಲಿತಾಗ ಸಂಬಂಧಗಳ ಅರ್ಥವೂ ಬದಲಾಗುತ್ತದೆ. ಆಗ ನೀನು ಯಾರನ್ನೂ ಅಗತ್ಯದಿಂದ ಹಿಡಿದುಕೊಳ್ಳುವುದಿಲ್ಲ, ಪ್ರೀತಿಯಿಂದ ಮಾತ್ರ ಸಂಬಂಧಗಳನ್ನು ಉಳಿಸುತ್ತೀಯ. ಏಕೆಂದರೆ ನೀನು ಈಗಾಗಲೇ ಸಂಪೂರ್ಣನಾಗಿರುವೆ ಎಂದು ಅರಿಯುತ್ತೀಯ. ಜನಸಮೂಹದಲ್ಲಿ ಹಲವರು ತಮ್ಮನ್ನು ಕಳೆದುಕೊಳ್ಳುತ್ತಾರೆ. ಆದರೆ ಒಂಟಿತನದಲ್ಲಿ ಇರುವವನು ತನ್ನನ್ನು ಮತ್ತೆ ಕಂಡುಕೊಳ್ಳುತ್ತಾನೆ. ಅವನು ತನ್ನ ಕನಸುಗಳನ್ನು ಕೇಳುತ್ತಾನೆ, ತನ್ನ ಭಯಗಳನ್ನು ಅರಿಯುತ್ತಾನೆ, ತನ್ನ ಶಕ್ತಿಗಳನ್ನು ಕಂಡುಕೊಳ್ಳುತ್ತಾನೆ. ಒಬ್ಬನೇ ಕುಳಿತುಕೊಂಡು ಉಸಿರಾಟವನ್ನು ಗಮನಿಸಿದರೆ ಜೀವನ ಎಷ್ಟು ಸರಳವೋ ಅನಿಸುತ್ತದೆ. ಉಸಿರು ಒಳಗೆ ಬರುತ್ತದೆ, ಹೊರಗೆ ಹೋಗುತ್ತದೆ. ಅದೇ ಜೀವನದ ಸತ್ಯ. ಇಷ್ಟೊಂದು ಸರಳವಾದ ವಿಷಯವನ್ನು ನಾವು ಎಷ್ಟು ಸಂಕೀರ್ಣ ಮಾಡಿದ್ದೇವೆ ಎಂದು ಅರ್ಥವಾಗುತ್ತದೆ. ಒಂಟಿತನ ನಿನ್ನನ್ನು ನಿಧಾನವಾಗಿ ನಿಧಾನಗೊಳಿಸುತ್ತದೆ. ಆತುರ ಕಡಿಮೆಯಾಗುತ್ತದೆ. ಹೋಲಿಕೆಗಳು ಕಡಿಮೆಯಾಗುತ್ತವೆ. ಇತರರ ಜೀವನದೊಂದಿಗೆ ನಿನ್ನ ಜೀವನವನ್ನು ಅಳೆಯುವ ಅಭ್ಯಾಸ ದೂರವಾಗುತ್ತದೆ. ಆಗ ನೀನು ನಿನ್ನ ದಾರಿಗೆ ನಡೆಯಲು ಆರಂಭಿಸುತ್ತೀಯ. ನೀನು ಒಬ್ಬನೇ ಇದ್ದಾಗ ನಿನ್ನ ಮನಸ್ಸು ಪ್ರಶ್ನೆಗಳನ್ನು ಕೇಳುತ್ತದೆ. ನಾನು ಯಾರು? ನನಗೆ ಏನು ಬೇಕು? ನಾನು ಯಾವ ದಿಕ್ಕಿಗೆ ಹೋಗುತ್ತಿದ್ದೇನೆ? ಈ ಪ್ರಶ್ನೆಗಳು ಮೊದಲಿಗೆ ಭಯ ಹುಟ್ಟಿಸಬಹುದು. ಆದರೆ ಉತ್ತರಗಳು ಬಂದಾಗ ಜೀವನ ಸ್ಪಷ್ಟವಾಗುತ್ತದೆ. ಮೌನದಲ್ಲಿ ಕಳೆದ ಸಮಯವು ನಿನ್ನ ಆತ್ಮಕ್ಕೆ ವಿಶ್ರಾಂತಿ ನೀಡುತ್ತದೆ. ಸದಾ ಮಾತನಾಡುತ್ತಿರುವ ಮನಸ್ಸು ಕೊನೆಗೆ ಶಾಂತವಾಗುತ್ತದೆ. ಆ ಶಾಂತಿಯಲ್ಲಿ ಹೊಸ ಚಿಂತನೆಗಳು ಹುಟ್ಟುತ್ತವೆ. ಸೃಜನಶೀಲತೆ ಬೆಳೆಯುತ್ತದೆ. ನಿನ್ನೊಳಗಿನ ಸಾಮರ್ಥ್ಯ ನಿಧಾನವಾಗಿ ಹೊರಬರುತ್ತದೆ. ಒಂಟಿತನವನ್ನು ಪ್ರೀತಿಸಲು ಕಲಿತವನು ಯಾವ ಸ್ಥಳದಲ್ಲಿದ್ದರೂ ನೆಮ್ಮದಿಯನ್ನು ಕಂಡುಕೊಳ್ಳುತ್ತಾನೆ. ಜನರ ನಡುವೆ ಇದ್ದರೂ ಅವನು ತನ್ನ ಶಾಂತಿಯನ್ನು ಕಳೆದುಕೊಳ್ಳುವುದಿಲ್ಲ. ಯಾಕೆಂದರೆ ಅವನ ನೆಮ್ಮದಿ ಹೊರಗಿನ ಲೋಕಕ್ಕೆ ಅವಲಂಬಿತವಾಗಿರುವುದಿಲ್ಲ. ಕೆಲವೊಮ್ಮೆ ಒಬ್ಬನೇ ನಡೆಯುವಾಗ ಮಾತಿಲ್ಲದೆ ಕುಳಿತುಕೋ. ಆಕಾಶವನ್ನು ನೋಡು, ಮನಸ್ಸು ಎಷ್ಟು ಯೋಚನೆಗಳಿಂದ ತುಂಬಿದೆ ಎಂದು ಗಮನಿಸು. ನಂತರ ಅವು ನಿಧಾನವಾಗಿ ಕಡಿಮೆಯಾಗುವುದನ್ನು ಅನುಭವಿಸು. ಈ ಅನುಭವವೇ ಒಳಗಿನ ಸ್ವಾತಂತ್ರ್ಯ. ಒಂಟಿತನ ನಿನ್ನನ್ನು ನಿನ್ನ ಅತ್ಯುತ್ತಮ ಸ್ನೇಹಿತನನ್ನಾಗಿ ಮಾಡುತ್ತದೆ. ನೀನು ನಿನ್ನನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತೀಯ. ತಪ್ಪು ಮಾಡಿದಾಗ ನಿನ್ನನ್ನು ದೂಷಿಸುವುದನ್ನು ಬಿಡುತ್ತೀಯ. ಬದಲಿಗೆ ನಿನ್ನನ್ನು ಕಾಪಾಡಿಕೊಳ್ಳಲು ಕಲಿಯುತ್ತೀಯ. ಜೀವನದಲ್ಲಿ ಎಲ್ಲರೂ ಯಾವಾಗಲೂ ಜೊತೆ ಇರಲಾರರು. ಆದರೆ ನೀನು ನಿನ್ನ ಜೊತೆ ಸದಾ ಇರುವೆ. ಆದ್ದರಿಂದ ನಿನ್ನ ಜೊತೆಗಿನ ಸಂಬಂಧವನ್ನು ಸುಂದರವಾಗಿಸು. ಅದೇ ನಿಜವಾದ ಶಾಂತಿಯ ಮೂಲ. ಒಬ್ಬನೇ ಇರಲು ಕಲಿತವನು ಪ್ರೀತಿಯನ್ನು ಬಿಡುವುದಿಲ್ಲ, ಪ್ರೀತಿಯನ್ನು ಹಂಚುತ್ತಾನೆ. ಯಾಕೆಂದರೆ ಅವನೊಳಗೆ ಈಗಾಗಲೇ ತುಂಬಿದೆ. ಖಾಲಿತನದಿಂದ ಅಲ್ಲ, ಸಂಪೂರ್ಣತೆಯಿಂದ ಬದುಕುತ್ತಾನೆ. ಹೀಗಾಗಿ ಒಂಟಿತನ ಬಂದಾಗ ಅದನ್ನು ತಳ್ಳಿಬಿಡಬೇಡ, ಅದನ್ನು ಸ್ವಾಗತಿಸು. ಅದು ನಿನ್ನನ್ನು ಒಡೆಯಲು ಬಂದಿಲ್ಲ, ನಿನ್ನನ್ನು ರೂಪಿಸಲು ಬಂದಿದೆ. ನಿನ್ನ ನಿಜವಾದ ರೂಪವನ್ನು ತೋರಿಸಲು ಬಂದಿದೆ. ಮೌನವನ್ನು ಕೇಳು, ಉಸಿರನ್ನು ಅನುಭವಿಸು, ಮನಸ್ಸನ್ನು ಗಮನಿಸು. ನಿಧಾನವಾಗಿ ನೀನು ಅರಿಯುತ್ತೀಯ, ನೀನು ಒಬ್ಬನೇ ಇಲ್ಲ, ನಿನ್ನೊಳಗೆ ಒಂದು ಸಂಪೂರ್ಣ ಜಗತ್ತು ಇದೆ.
ಅದನ್ನು ಕಂಡುಕೊಳ್ಳುವ ಪ್ರಮಾಣವೇ ಒಂಟಿತನದ ನಿಜವಾದ ಅರ್ಥ. ಈ ಪ್ರಯಾಣದಲ್ಲಿ ತುರ್ತು ಬೇಡ, ನಿಧಾನವಾಗಿ ನಡೆ. ಪ್ರತಿಯೊಂದು ಕ್ಷಣವೂ ಅನುಭವಿಸು. ನಿನ್ನೊಳಗಿನ ಶಾಂತಿ ಬೆಳೆಯಲು ಸಮಯ ಕೊಡು. ಒಂದು ದಿನ ನೀನು ಹಿಂದಿರುಗಿ ನೋಡಿದಾಗ ಅರಿಯುತ್ತೀಯ, ಒಬ್ಬನೇ ಕಳೆದ ಕ್ಷಣಗಳೇ ನಿನ್ನನ್ನು ಅತ್ಯಂತ ಬಲಿಷ್ಠನನ್ನಾಗಿ ಮಾಡಿವೆ. ಆ ಸಮಯದಲ್ಲಿ ನೀನು ಮೌನವಾಗಿ ನಗುತ್ತೀಯ, ಏಕೆಂದರೆ ಈಗ ನಿನಗೆ ಗೊತ್ತು, ಒಂಟಿತನ ಎಂದರೆ ಏಕಾಂತವಲ್ಲ, ಅದು ಆತ್ಮದ ಮನೆ. ಯಾರು ಒಂಟಿತನವನ್ನು ಅನುಭವಿಸುತ್ತಿದ್ದೀರೋ ಕಾಮೆಂಟ್ನಲ್ಲಿ ತಿಳಿಸಿ. ಈ ಮಾತುಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಇತರರ ಜೊತೆಗೆ ಹಂಚಿಕೊಳ್ಳಿ. ನಿಮ್ಮ ಬೆಂಬಲವೇ ಈ ಪ್ರಯಾಣಕ್ಕೆ ಶಕ್ತಿ. ಧನ್ಯವಾದಗಳು. ಶಾಂತಿಯೊಂದಿಗೆ ಇರಿ. ಮತ್ತೆ ಭೇಟಿಯಾಗೋಣ.